ಮಂಡ್ಯದ ಅಶೋಕ್ ನಗರದ 3ನೇ ಕ್ರಾಸ್ನಲ್ಲಿದ್ದ ಮರಗಳ ತೆರವಿಗೆ ಮುಂದಾಗಿದ್ದ ಕಾರ್ಮಿಕರನ್ನ ಜಯಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಯೋಗಣ್ಣ ನೇತೃತ್ವದಲ್ಲಿ ಕಾರ್ಯಕರ್ತರು ತಡೆದಿದ್ದಾರೆ. ಇದೇ ವೇಳೆ ಜಿಲ್ಲಾಧ್ಯಕ್ಷ ಯೋಗಣ್ಣ ಪ್ರಶ್ನಿಸಿದಾಗ ಸಿಬ್ಬಂದಿಗಳು ಮರಗಳನ್ನು ಕಡಿಯೋದಕ್ಕೆ ಟೆಂಡರ್ ಆಗಿದೆ, ಅರಣ್ಯ ಇಲಾಖೆ ಅನುಮತಿ ಪಡೆದು ಬಂದಿದ್ದೇವೆ ಅಂತ ಸಬೂಬು ಹೇಳಿದ್ದಾರೆ. ಈ ವೇಳೆ ಮರಗಳನ್ನು ಕಡಿಯದಂತೆ ಜಯಕರ್ನಾಟಕ ಸಂಘಟನೆ ಕಾರ್ಯಕರ್ತರು ಮರ ಕಡಿಯೋದನ್ನು ತಡೆಯುತ್ತಿದ್ದಂತೆ ಕಾರ್ಮಿಕರು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ.
ಅಕ್ಕಪಕ್ಕ ಇದ್ದರೆ ಹೋಟ್ಲವ್ರು ಇರೋದಿಲ್ಲ, ಹೋಟ್ಲವ್ರು ರಜೆ ಇರೋದಿನ ಮಾಡಿರ್ತಾರೆ. ಇವತ್ತು ಯಾಕೆ ಬರ್ಬೇಕಾಗಿತ್ತು? ಬೇರೆ ದಿನ ಮಾಡಿ. ಬೇರೆ ದಿನ ಮಾಡಿದ್ರೆ ಅವಾಗ ಇನ್ನೂ ಒಂಚೂರು ಸ್ವಲ್ಪ ನಿಂತ್ಕೊಳ್ಳೋಕೆ ಸರೋಯ್ತದೆ. ಏಕಾಏಕಿ ಬಂದು ಮರ ಕಡಿತೀವಿ ಅಂದ ತಕ್ಷಣ ಗೊತ್ತಾಯ್ತಾರದು ಇವತ್ತು. ಗೊತ್ತಿದ್ರೆ ಅಟ್ಲೀಸ್ಟ್ ತೊಂದರೆ ಆದ್ರೆ ಅದನ್ನ ನಿಲ್ಸಿ ಅಂತ ಹೇಳುವು ನಾವು. ಅದನ್ನ ಮಾಡಿ ಮರ ಬುಡ ಸಮೇತ ತೆಗಿತಲ್ಲ, ಅವ್ರಿಗೇನಾದ್ರು ಅವಶ್ಯಕತೆ ಇಲ್ಲ. ಅವ್ರು ಬೇಕು ಹರಾಜ್ ಮಾಡ್ತಾರೆ, ಸೌದೆ ತಗೋತಾರೆ, ಅದ್ ಬಿಡ್ತಾರೆ ಅವರು. ಆ ಅರಣ್ಯ ಅಧಿಕಾರಿಗಳು ಶುಗರ್ ಕಾಲೇಜಲ್ಲಿ ಕಡ್ದಾಗ ಅವು ಏನಾರು ಇದು ಬೇಡವಾ ಅವ್ರಿಗೆ?
ಇನ್ನು ಆರ್ಎಫ್ಒಗೆ ಫೋನ್ ಮೂಲಕ ಕರೆ ಮಾಡಿ ಮಾತನಾಡಿದಾಗ ಅಧಿಕಾರಿ ಯಾವುದೇ ಅನುಮತಿ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ.
ನಾನು ಹೇಳಿದ್ದು ನಿಮ್ ಗಮನಕ್ಕೆ ಬರ್ದೇನೆ ಈ ಪರ್ಮಿಷನ್ನ ಕೊಡ್ತಾರಾ? ಗಮನಕ್ಕೆ ಬರುತ್ತೆ ಅಲ್ವಾ? ಬಂದ ಮೇಲೆ ಬುಡ ಸಮೇತ ಕಿತ್ತಾಕಕ್ಕೆ ಒಬ್ಬ DF ಆಗಿ ನೀವು ಹೆಂಗೆ ಸರ್ ಇದನ್ನ ಪರ್ಮಿಷನ್ ಮಾಡಿದಿರಿ? ಸ್ಟಾಪ್ ನೀವು ಕೊಟ್ಟಿ, ಹೌದು ನೀವು ಕೊಟ್ಟಿದ್ದೀರಿ ಅಂತಾರೆ. ಬೇಕಾದಷ್ಟು ಜನ ಇದ್ದಾರೆ ಸರ್, ತುಂಬಾ ಜನ ಇದ್ದಾರೆ ಇಲ್ಲಿ. ಆ ಕಡಿಯಕ್ಕೆ ಬಂದಿರೋರು ಎಲ್ಲ ಹೋದ್ರು. ಈಗ ಬೈದಿವ್ರು ರೇಗಾಡದ ಮೇಲೆ ಎಲ್ಲರೂ ಅವರು ನಮ್ಗೇನು ಗೊತ್ತಿಲ್ಲ, ನಾವು ದುಡ್ಡು ಕಟ್ಟಿದ್ದೀವಿ, ನಾವು ತಗೊಂಡಿದ್ದೀವಿ, ಪರ್ಮಿಷನ್ ಇದೆ ಇಲ್ಲಿ ಅಂತ ಪರ್ಮಿಷನ್ ತೋರಿಸ್ತಾರೆ. ನೀವು ಏನಾರು ಹಂಗೆ ಅನಾನುಕೂಲ ಆಗೋಂಗಿದ್ರೆ ಅಕ್ಕಪಕ್ಕ ಮನೆಯವ್ರಿಗೋ ಸೈಟ್ ಅವ್ರಿಗೋ ಇನ್ನೊಬ್ರಿಗೋ ಅನಾನುಕೂಲ ಆಗುತ್ತೆ ಅನ್ನೋಂಗಿದ್ರೆ ಮರನ ಡ್ರೆಸ್ಸಿಂಗ್ ಮಾಡಕ್ಕೆ ಹೇಳ್ಬೇಕಲ್ವಾ? ಬರ ಡ್ರೆಸ್ಸಿಂಗ್ ಮಾಡೋದ್ ಬಿಟ್ಟು ನೀವು ಬುಡ ಸಮೇತ ಕಿತ್ತಾಕು ಪರ್ಮಿಷನ್ ಕೊಡ್ತೀನಿ ಅಂದ್ರೆ ಹೆಂಗೆ ರಾಜು ಅವರೇ ನೀವು?
ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಯೋಗಣ್ಣ ಮಾತನಾಡಿ, ಹರಾಜು ಪ್ರಕ್ರಿಯೆ ಯಾರಿಗೂ ತಿಳಿಯದೆ ಬಹಿರಂಗ ಹರಾಜು ಅಂತ ಹೇಳ್ತಿದ್ದಾರೆ. 3 ದಿನ ಸರ್ಕಾರಿ ರಜೆ ಇದೆ. ಈ ವೇಳೆ ಏಕಾಏಕಿ ಮರಗಳ ತೆರವಿಗೆ ಮುಂದಾಗಿದ್ದಾರೆ. ಮರಗಳನ್ನು ಕಡಿಯುವುದು ಸುಲಭ, ಬೆಳೆಸೋದು ಕಷ್ಟ. ಅಧಿಕಾರಿಗಳು ದುಡ್ಡಿನ ಆಸೆಗೆ ಈ ರೀತಿ ಅನುಮತಿ ಕೊಟ್ಟಿದ್ದಾರೆ. ಚೆನ್ನಾಗಿರುವ ಮರಗಳನ್ನು ತೆರವು ಮಾಡಲು ಮುಂದಾಗಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು ಮತ್ತು ಏಪ್ರಿಲ್ 15ರಂದು ಅರಣ್ಯ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತ ಎಚ್ಚರಿಕೆ ನೀಡಿದರು.
ಈ ಅರಣ್ಯ ಅಧಿಕಾರಿಗಳು ಮಾಡ್ತಾ ಇರೋಂಥ ಕೃತ್ಯಗಳು ಯಾವ ರೀತಿ ಇದೆ ಅಂದ್ರೆ, ತಾಯಿನ ಮಾರಿ ದುಡ್ಡು ಮಾಡುವಂಥ ಲೆಕ್ಕಾಚಾರದಲ್ಲಿ ಅರಣ್ಯಾಧಿಕಾರಿಗಳು ಬಂದವ್ರೆ. ಅದಕ್ಕೆ ಸಾತು ಏನು ಅಂದ್ರೆ, ಯಾವ್ದೊಬ್ಬ ವ್ಯಕ್ತಿ ಅಂದ್ರೆ ಈ ಜಾಗದ, ಈ ಕಾಡು ಮನೆ ಅಥವಾ ಸರೋವರ, ನನ್ನ ಸರೋವರ ಹೋಟ್ಲರ್ ಇರ್ಬೋದು, ಈ ಜಾಗದ ಓನರ್ ಹೇಳೋವಂಥದ್ದು ಈ ಮರದಿಂದ ನನಗೆ ತೊಂದರೆ ಆಗ್ತಾ ಇದೆ, ಈ ಮರನ ಬುಡ ಸಮೇತ ಕಿತ್ತಾಕ್ಬೇಕು ಅಂತ. ಅವ್ರ ಕೈಲಿ ಇದನ್ನ ನೆಟ್ಟಿ ನೀರಾಕಿ ಬೆಳೆಸಕ್ಕೆ ಯೋಗ್ಯತೆ ಇಲ್ಲದಿದ್ರು ಕೂಡ ಇಷ್ಟು ದೊಡ್ಡ ಮರನ ಕಡ್ದು ಅರಣ್ಯಾಧಿಕಾರಿಗಳು ದುಡ್ಡಿಗೆ ಮಾರ್ಬೇಕು ಅಂತ ಹೊರಟವ್ರೆ. ಇದನ್ನ 26,000 ರೂಪಾಯಿಗೆ ಒಂದು ಬೀಟ್ನ ಮಾಡೋರೆ. ಈ ಲೈನಲ್ಲಿ ತುಂಬಾ ಮರಗಳಿದೆ. ಇದು Balabhavana road, Balabhavana park road, ಜೊತೆಗೆ ಮಹಿಳಾ ಸಮಾಜ ರೋಡು. ಇದರಲ್ಲಿ ತುಂಬ ನೆರಳಿದೆ. ಇಲ್ಲಿ ವೆಹಿಕಲ್ಗಳಿರ್ಬೋದು ಅಥವಾ ವಾಹನ ವಿಹಾರಿಗಳಿರ್ಬೋದು, ಈ ರೋಡಲ್ಲಿ ತುಂಬಾನೇ ಓಡಾಡ್ತಾರೆ. ಇಲ್ಲಿ ಕೂತು ವಿಶ್ರಾಂತಿ ತಗೊಂಡು ಹೋಗ್ತಾರೆ. ಇಂಥ ಪರಿಸ್ಥಿತಿ ಇರುವಾಗ ಈ ಜಾಗದ ಓನರು ಎಂಥ ಅರಕೆ ಉತ್ತರ ಕೊಡ್ತಾರೆ ಅಂದರೆ, ಈ ಮರದ ಅವಶ್ಯಕತೆ ನನಗಿಲ್ಲ, ಈ ಮರನ ಕಡ್ಸಾಕ್ತೀನಿ, ಯಾರೇ ಬಂದರೂ ಕೂಡ ಬಿಡೋದಿಲ್ಲ ಅನ್ನೋ ಮೆಂಟಾಲಿಟಿಗೆ ಮಾತಾಡ್ತಾರೆ. ಈ ಮರದ ಅವಶ್ಯಕತೆ ನಮಗಿದೆ, ಇಲ್ಲಿ ಸಾರ್ವಜನಿಕರಿಗಿದೆ. ಹಾಗಾಗಿ ನಾನು ಈ ಮರ ಕಡಿಯಕ್ಕೆ ಬಿಡ್ತಿಲ್ಲ ಇವತ್ತು. ಕಾರಣ, ಈ ಪ್ರತಿದಿನ ಇಂಥ ಪರಿಸರ ದ್ರೋಹಿಗಳು ಈ ಪರಿಸರನ ಹಾಳು ಮಾಡ್ತಾ ಇದ್ರೆ ಏನ್ ಮಾಡಬೇಕು? ಈ ಸಮಾಜ ನೋಡ್ಕೊಂಡು ಅದನ್ನ ನಗ್ತಾ ಇರ್ತದೆ ಹಿಂದೆ. ಈ ಸಾರ್ವಜನಿಕವಾಗಿ ನಿಂತಿರುವಂಥ ಜನ ಕೂಡ ಅದಕ್ಕೆ ಬೆಂಬಲ ಕೊಡ್ತಾರೆ. ಇದು ಸರಿಯಲ್ಲ. ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ನೀರಿಲ್ಲ, ಮರ ಇಲ್ಲ, ಗಾಳಿ ಇಲ್ಲ, ಇದೆಲ್ಲನೂ ಹೇಳ್ತಾರೆ.
ಇವಾಗ ಯಾರು ಮರ ಕಡಿಯಕ್ಕೆ ಬಂದಿರೋದು?
ಮರ ಕಡಿಯಕ್ಕೆ ಬಂದಿರೋದು ಈ ಹರಾಜಲ್ಲಿ ತಗೊಂಡಂತ ಪಾರ್ಟಿ ಕಡಿಯಕ್ಕೆ ಬಂದಿರೋಂಥವ್ರು. ಅದಕ್ಕೆ ಪರ್ಮಿಷನ್ ಕೊಟ್ಟಿರುವಂಥವ್ರು ಅರಣ್ಯ ಇಲಾಖೆಯಿಂದ. ಇವರು ದುಡ್ಡು ಮಾಡೋ ದಂಧೆ ಮಾಡಿಕೊಂಡು ಇವತ್ತು ಇದನ್ನ ನನಗೆ ಮಾಹಿತಿ ಬಂದಿರೋ ಪ್ರಕಾರ 65,000 ರೂಪಾಯಿಗೆ ಮರದ ಇಲ್ಲಿಂದ ಏನು ಇದಿದೆ ಬಾಲಭವನ ಪಾರ್ಕ್ ರೋಡಲ್ಲಿ, ಅಲ್ಲಿವರೆಗೂ ಕೂಡ ಕೊಟ್ಟವ್ರೆ. ಆದರೆ ಇಲ್ಲಿ ಲಿಖಿತವಾಗಿ ಬಂದರೆ 16,000 ವಿತ್ ಸೆಸ್ಸು ಸೇರಿ 24,000 ರೂಪಾಯಿಗೆ ಇವರು ಇದನ್ನ ಕೊಟ್ಟಿರುವಂಥದ್ದು. ಆ 65,000 ರೂಪಾಯಿ ತಗೊಂಡು ಇವರು ಸರ್ಕಾರಕ್ಕೆ ವಂಚನೆ ಮಾಡಿ 24,000 ರೂಪಾಯಿನ ಸರ್ಕಾರಕ್ಕೆ ಕಟ್ಟಿ ಈ ಮರಗಳನ್ನ ಕಡಿದು ಈ ಪರಿಸರನ ಹಾಳು ಮಾಡಬೇಕು ಅಂತ ಹೊರಟಿರೋರ್ ವಿರುದ್ಧ ಜಯ ಕರ್ನಾಟಕ ಸಂಘಟನೆ ಮಂಗಳವಾರ ಬೆಳಿಗ್ಗೆ ಅರಣ್ಯ ಅಧಿಕಾರಿಗಳ ಕಚೇರಿ ಮುಂದೆ ನಾವು ಧರಣಿ ಕೂರ್ತೀವಿ. ಯಾವುದೇ ಕಾರಣಕ್ಕೂ ಎಂಥ ಸಮಯದಲ್ಲೂ ಈ ಮರನ ಕಡಿಯಕ್ಕೆ ಬಿಡೋದಿಲ್ಲ. ಇದು ಸತ್ಯ ಮಾತ್ರ. ಜೀವ ಹೋಗ್ಲಿ, ಅವನು ಇದು ಚಾಲೆಂಜ್ ಮಾಡ್ತಾನೆ, ಯಾರು ಈ ಜಾಗದ ಓನರ್ ಚಾಲೆಂಜ್ ಮಾಡ್ತಾನೆ, ನಾನು ಅವನು ಚಾಲೆಂಜ್ ಮಾಡಿ ಹೇಳ್ತೀನಿ, ಮರನ ಅವನು ಕಡೀಲಿ, ಅದೇನಾಗುತ್ತೆ ನೋಡೇ ಬಿಡೋಣ. ಇದು ಜಯ ಕರ್ನಾಟಕ ಸಂಘಟನೆ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ ನಾನು. ವೈಯಕ್ತಿಕ ವಿಚಾರಗಳಿಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಅವನು ಬದುಕಬೇಕು, ಅವ್ರ ಮನೆ ಮಠ ಚೆನ್ನಾಗಿರ್ಬೇಕು ಅನ್ನೋ ವ್ಯಕ್ತಿ ಈ ಪ್ರಪಂಚದಲ್ಲಿ ಬೇಕಾಗಿಲ್ಲ. ಇಂಥ ಮರ ಒಂದಿದ್ರೆ ಸಾಕು, ಅಂಥ ವ್ಯಕ್ತಿಗಳು ಬೇಕಾಗಿಲ್ಲ.